ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ.
ಸಂಸದ Tejasvi Surya ಅವರು ಗಾಯಕಿ Sivasri Skandaprasad ಅವರ ಜೊತೆ ಮಾರ್ಚ್ ಆರನೇ ತಾರೀಕು ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಇನ್ನು ಭಾನುವಾರ ಅದ್ಧೂರಿ ರಿಸೆಪ್ಷನ್ ಕೂಡ ನಡೆಯಿತು. ಅನೇಕ ಗಣ್ಯಾತಿ ಗಣ್ಯರು ಹಾಗೆ ಜನಸಾಮಾನ್ಯರು ಕೂಡ ರಿಸೆಪ್ಷನ್ನಲ್ಲಿ ಭಾಗಿಯಾಗಿ ನವ ಜೋಡಿಗಳಿಗೆ ಶುಭ ಹಾರೈಸಿದ್ರು. ಇನ್ನು Tejasvi Surya ಅವರು ಪತ್ನಿ ಶಿವಶ್ರೀ ಜೊತೆ ಹಾಡಿರೋ ಹಾಡು ಕೂಡ ಈಗ ವೈರಲ್ ಆಗ್ತಾ ಇದೆ. ಇನ್ನು ಶಿವಶ್ರೀ ಮೊದಲೇ ಗಾಯಕಿ, ಅವರ ಜೊತೆ Tejasvi Surya ಕೂಡ ವೇದಿಕೆ ಮೇಲೆ ಹಾಡು ಹಾಡಿ ಗಮನ ಸೆಳೆದ್ರು. ಮದುವೆ ಆದ ದಿನ ಅಂದ್ರೆ ಮಾರ್ಚ್ ಆರನೇ ತಾರೀಕು ಮದುವೆ ಸಂಭ್ರಮ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ವೇದಿಕೆ ಮೇಲೆ ನಿಂತು ಪತ್ನಿ ಜೊತೆ ನಿನದೇ ನೆನಪು ದಿನವೂ ಮನದಲ್ಲಿ ಅನ್ನೋ ಹಾಡು ಹಾಡು ಮೂಲಕ ಗಮನ ಸೆಳೆದ್ರು. ಇನ್ನು Tejasvi Surya ಅವರ ಧ್ವನಿಗೆ ಪತ್ನಿ ಶಿವಶ್ರೀ ಕೂಡ ಹಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ನಿನದೇ ನೆನಪು ದಿನವೂ ಮನದಲ್ಲಿ ಹಾಡನ್ನ ಇಬ್ರು ಒಟ್ಟಿಗೆ ಹಾಡಿ ಖುಷಿ ಪಟ್ರು. ಹಾಗೆ ಇದನ್ನ ನೋಡಿದ ನೆರೆದಿದ್ದವರು ಕೂಡ ಚಪ್ಪಾಳೆ ಮೂಲಕ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ.
ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ.